ಬೇಡ ಬೇಡ.
ಕಟ್ಟಿದ ಲಕ್ಷ ಲಕ್ಷ ಕೊಟ್ಟಂತ ನಿನ್ನ ಕುದುರೆಯನ್ನು ತಂದು ಹೊಳೆಗೆ ವಿಷಯ ನನಗೆ ಅಗತ್ಯ ಇದ್ದಂಥ ವಿಚಾರವಲ್ಲ.
ಹ್ಮ್. ಹ್ಮ್.
ಹೇಳಿದ ಮಾತಿಗೆ ಉತ್ತರವನ್ನು ಕೊಡಬೇಕು ಎಂದು ಎಂತ ಕೃಷ್ಣ ಮಾತಾಡ್ತ.
ಹ್ಮ್.
ಕೃಷ್ಣ, ತಪ್ಪಿನ ಕೆಲಸವನ್ನು ಮಾಡಿಲ್ಲ ನಾನು, ತಪ್ಪನ್ನು ಮಾಡಿಲ್ಲ ನಾನು, ಯಾವುದೂ ನಾನು ತಪ್ಪಿನ ಕೆಲಸ, ನಾನು ಅರಿವೇ ನನಗೆ ಬುದ್ಧಿ ಬಲಾಗಿ ನಿಮಗೆ ಅರಿವೇ ಬಂದ ಮೇಲೆ ನಾನು ತಪ್ಪಿನ ಕೆಲಸವನ್ನು ಮಾಡಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸರಿ ಆಯ್ತು, ನಿಮಗೆ ಬುದ್ಧಿವಂತ, ನೀ ಬುದ್ಧಿ ಬಲ ಆದ್ಮೇಲೆ ಈಗ ವಯಸ್ಸಾದ ಕಾಲದಲ್ಲಿ ನೀನು ತಪ್ಪಿನ ಕೆಲಸ ಮಾಡ್ತೀನಿ ಅಂತ ಅವಾಗ ನಿಮಗೆ ಮಾಡಲಿಲ್ಲ ಅಂತ ಇದ್ದ.
ಹ್ಮ್.
ನೀ ಹುಡುಗ ಆಗಿದ್ದ ನೀನು ತಪ್ಪಿನ ಕೆಲಸ ಏನು ಮಾಡಿದೆ?
ಏನು ಮಾಡಿ?
ನಂದ ಗೋಕುಲದಲ್ಲಿ ಹಾಲು ಮಜ್ಜಿಗೆಯನ್ನು ಕಡದು ಮೇಲೆ ಮೇಲೆ ಏರಿನಲ್ಲಿ ಮೇಲೆ ಮೇಲೆ ಇದರಲ್ಲಿ ಇಟ್ಟಾಗ, ಆ ಮೇಲೆ ಸಕದಲ್ಲಿ ಇಟ್ಟಾಗ ಹಾಲು ಮಜ್ಜಿಗೆಯನ್ನು ನೀನು ಕದ್ದು ಕೊಡು ಅಂತ.
ಹಾಂ. ಹ್ಮ್. ಆಟದಲ್ಲಿ ಸಿಕ್ಕದಲ್ಲಿ. ಹ್ಮ್. ಹ್ಮ್.
ನೀನು ಆವಾಗ ನೀನು ತಪ್ಪಿನ ಕೆಲಸ ಮಾಡಿದಿಲ್ವೇ?
ಮಾಡಿ.
ಮಾಡಿದ್ಯಾ.
ಹ್ಮ್.
ಆಗ ಹುಡುಗ ಇಲ್ಲ, ಹುಡುಗ ನಿಂಗೆ ಅರಿವೇ ಇಲ್ಲ, ನಿಂಗೆ ಮಾಡಿದ್ಯಾ ಅಂತಿದ್ಯಾ.
ಹ್ಮ್.
ಅದು ಕ್ಷಮೆಯನ್ನು ಕೊಡ್ತಿ, ಅದು ಸೆಕೆಂಡ್.
ಹ್ಮ್.
ಅದು ನಮಗೆ ಈಗ ಅಗತ್ಯ ಆದಂಥ ವಿಚಾರ.
ಅಗತ್ಯದ ವಿಚಾರ.
ಆ ಹಿಂದಿನ ಅಯೋಧ್ಯೆ ಪುರದಾಗಾದಂತಹ ಮಾತು ನಮಗೆ ಬೇಡ.
ಹ್ಮ್.
ಅದನ್ನು ತೆಗೆದು ಹೊಳಗೆ ಅದನ್ನು ತೆಗೆದು ಆ ಲಾಸ್ಟಿಗೆ ಆ ಮರ ಮರಿ ಸೇರಿಡುವ, ಅದು ನಮಗೆ ಅಗತ್ಯ ಆದಂಥ ವಿಚಾರ.
ಹ್ಮ್.
ಮುಂದೊಂದು ಏನು ತಪ್ಪಾಗಿದೆ ಅದನ್ನು ಹೇಳು. ಹಿಂದಿನ ಪುರಾಣ ನಮಗೆ ಬೇಡ.
ಏನಾಗಿದೆ? ಏನಾಗಿದೆ?
ಹಿಂದಿನ ಪುರಾಣವನ್ನು ತೆಗೆದು ಅಲ್ಲಿ ಹೊಳೆ ಸೇರಿಡುವ. ಮುಂದಿನ ಪುರಾಣ ಏನು ಹೇಳುವ?
ಏನು?
ಮುಂದೇನಾದ ಅಂದರೆ, ಆವಾಗ ನಾನು ಹಾಲು ಮಜ್ಜಿಗೆಯನ್ನು ಕೊಡುವುದು, ಅಲ್ಲಿ ನಾನು ಅಲ್ಲಿ ಆ ಪುರವನ್ನೇ ಬಿಟ್ಟು ಬಂದಿದ್ದು ಅದು ಹೌದಾ, ನಮ್ಗೆ ಸರಿಯಾ ತಪ್ಪ ಅದು ಗೊತ್ತಿಲ್ಲ, ಅದನ್ನು ಮಾಡಿದ್ರು ಅದು.
ಹ್ಮ್. ಹೌದು. ಹ್ಮ್.
ಈಗ ನಾನು ತಪ್ಪಿನ ಭಾಗ ಪರಸ್ತ್ರೀಯರ ಮನೆ ಬಟ್ಟೆಯನ್ನು ತೊಗಿ ಅಲ್ಲಿ ಮರನ ಮೇಲೆ ಇಟ್ಟವರು ಯಾರಿದ್ದಾರೆ?
ಹ್ಮ್. ಹೌದು.
ಅದನ್ನು ಯಾಕೆ ಇಟ್ಟಿದ್ದೆ?
ಹಾಂ.
ಅದನ್ನೇ ಮಾಡಿದ ಕೆಲಸ ತಪ್ಪು ಅಲ್ವ?
ಹಾಂ.
ಅವರು ಸ್ನಾನಕ್ಕೆ ಹೋದ ಟೈಮನ್ನು ನೋಡಿ ಅವರ ಬಟ್ಟೆಯನ್ನು ಕದ್ದು ಅಲ್ಲಿ ಮೇಲೆ ಮರನಲ್ಲಿ ಇಟ್ಟಿದೆಯಲ್ಲ, ಮರಕ್ಕೆ ಕಾಲು ಬಂದಿದೆಯಾ?
ಹಾಂ. ಹಾಂ. ಹಾಂ.
ಅಲ್ಲ, ಮರಕ್ಕೆ ಕಾಲು ಬಂದು ಆ ಬಟ್ಟೆಯನ್ನು ಮರವನ್ನು ಹಚ್ಚಿ ಹೊತ್ತದು ಇಲ್ಲ.
ಹೌದು. ಹಾಂ. ಹಾಂ.
ಆದರೆ ಯಾರು ಹಚ್ಚಿದವರು? ಪಾಂಡವರು ಬಂದಿದ್ದಾರೆ ಅಲ್ಲಿ.
ಹಾಂ ಹಾಂ.
ಹಾಂ, ಹಚ್ಚಿನೊತ್ತಿ ಪುರವೇ ತೊಳಗಲ್ಲಿ ಮೇಲೆ ಇಟ್ಟಿದ್ಯಾ?
ಇಲ್ಲ. ಹೌದಾ?
ಅದು ನಿಮಗೆ ಗೊತ್ತಿಲ್ಲದಂಥ ವಿಚಾರ.
ಹೌದು.
ಗೊತ್ತಿದ್ದೂ ನಿಂಗೆ ಗೊತ್ತಿಲ್ಲ ಅಂತ ನೀನು ಅದನ್ನು ಶಾಸನೆಯನ್ನು ಮಾಡಿ ನಾನು ಉತ್ತರ ಹೇಳುವುದು ಬೇಡ.
ಹಾಂ.
ಮಾತಿಗೆ ಉದಾಹರಣೆ ಉಂಟು, ಮಾತಿಗೆ ಕ್ಷಮೆ ಉಂಟು.
ಹಾಂ. ಹಾಂ.
ಲೇಖನ ಕಟ್ಟದವರಿಗೆ ನೀನು ಕುದುರೆಯನ್ನು ಬಿಡ್ತೀನಿ ಅಂತ ಹೇಳಿದೆ.
ಹಾಂ.
ಲೇಖನ ಯಾರಿಗೆ ಕಟ್ಟಿದೆ?
ಯಾರಿಗೆ ಕಟ್ಟಿ?
ಕಟ್ಟಿದ್ದು ನಿಂಗೆ ಗೊತ್ತುಂಟ?
ಹಾಂ.
ನೀನು ಕಟ್ಟಿಸಿಕೊಳ್ಳ, ನಿಂಗೆ ನಿಂಗೆ ಗೊತ್ತಿಲ್ಲ ಅಂತ ನಾನು ತೀರ್ಮಾನವನ್ನು ಕೊಟ್ಟಿದ್ದೆ.
ರೇವತಿಗೆ. ರೇವತಿಗೆ.
ಹಾಂ.
ಮುಂದೆ ಲೇಖನ ಯಾರಿಗೆ ಕಟ್ಟಿದೆ ನೀನು ನೋಡಿದ್ಯಾ?
ಹಾಂ. ಹಾಂ.
ಯಾರೋ ಹೇಳಿ ನಾನು ನೋಡಿದ್ದೀನಿ, ಅವನ ಲೇಖನ ಕಟ್ಟಿ ಬೆಳಗ್ಗೆಯಿಂದಲೇ ಹೊಂಟಿದ್ದಾನೆ ಅಂತ ನೀನು ಹೇಳಿರ್ಬೋದು.
ಹ್ಞೂ.
ಲೇಖನ ಯಾರಿಗೆ ಕಟ್ಟಿದ್ದಾನೆ?
ಈಗ ಉಂಗುಕ್ಕು.
ಲೇಖನ ಕಟ್ಟಿದ್ದು ನೀನು ನೋಡಿದ್ಯಾ?
ಹ್ಞೂ.
ನೋಡಿದ್ದೆ.
ಹ್ಞೂ.
ನಾಳೆ ಇಲ್ಲಿ ದಾರಿ ಮೇಲೆ ಹೋಗೋ ನನ್ನ ಕಟ್ಟಿದ ಕುದುರೆ ಸವರ್ಣ ಅನ್ನೋದು ಅಂತ.
ಹಾಂ.
ಕಟ್ಟಿದ ಕುದುರೆ ಎಲ್ಲರಿಗೂ ಬಿಡೋಲ್ಲ.
ಹ್ಞೂ.
ಲೇಖನ ಯಾರಿಗೆ ಕಟ್ಟಿದ್ದಾರೆ ಅವರಿಗೆ ನಾನು ಕುದುರೆಯನ್ನು ಕೊಡ್ತೀನಿ ಅಂತ ಹೇಳಿರೋ ಮಾತು.
ಹ್ಞೂ. ಹಾಂ.
ಸರಿ.
ಲೇಖನ ಯಾರಿಗೆ ಕಟ್ಟಿದ್ದ ನಮಗೆ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಹೌದು, ಆಮೇಲೆ ನೀ ಹೇಳು.
ಹ್ಞೂ. ಕಟ್ಟಿದ ಕುದುರೆ ಯಾರು ಕಟ್ಟೋದು?